ನಮಸ್ಕಾರ ಗೆಳೆಯರೆ, ಇವತ್ತು ನಿಮ್ಮ ಮುಂದೆ ಇನ್ನೊಂದು ಹೊಸ ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಭೂಮಿ ತಾಯಿ ನೀಡಿದ ಬಂಗಾರ. ಒಂದು ಊರಲ್ಲಿ ಒಬ್ಬ ರೈತ ಇರ್ತಾನೆ. ಅವನು ತುಂಬ ಸೋಂಬೇರಿ, ಯಾವ ಕೆಲಸನೂ ಮಾಡ್ತಾ ಇರಲ್ಲ. ಅವನ ಹತ್ರ ಒಂದು ಬಂಜರು ಭೂಮಿ ಇರುತ್ತೆ. ಆ ಪತ್ನಿಗೆ ಅನಿಸುತ್ತೆ, ಹೇಗಾದರೂ ನನ್ನ ಗಂಡನ ಕೆಲಸ ಮಾಡಿಸ್ಬಿಟ್ಟು ಈ ಭೂಮಿಯಲ್ಲಿ ಏನೋ ಬೆಳಿಬೇಕಲ್ಲ ಅಂತ ಯೋಚನೆ ಮಾಡ್ತಾಳೆ. ಗಂಡನಿಗೆ ಹೇಳ್ದಾಗೆಲ್ಲ ಅವನು ಏನು ಮಾಡ್ತಾನೆ ಇರೋದಿಲ್ಲ. ಅದಕ್ಕೊಂದು ಉಪಾಯ ಮಾಡ್ತಾಳೆ. ಸರಿ ಅಂದ್ಬಿಟ್ಟು ಒಂದು ದಿವಸ ಅವನ ಹತ್ರ ಬಂದು, ರೀ ನನ್ನ ನಿನ್ನೆ ನಂಗೆ ಕನಸು ಬಿತ್ತು, ಅದ್ರಲ್ಲಿ ಲಕ್ಷ್ಮೀದೇವಿ ಬಂದಿದ್ಲು, ಲಕ್ಷ್ಮೀದೇವಿ ಹೇಳಿದ್ರು ನಿಮ್ಮ ಭೂಮಿಯಲ್ಲಿ ಬಂಗಾರ ಇದೆ ಅಂತ ಹೇಳಿದ್ಲು ಅಂತ ಹೇಳ್ತಾನೆ. ಹೌದಾ ಅಂತ ಅಂದ್ಬಿಟ್ಟು ಇವನೇನು ಮಾಡ್ತಾನೆ, ರೈತ ಸೀದಾ ಹೋಗ್ಬಿಟ್ಟು ಭೂಮಿನ ಅಗಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಗದು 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 ಭೂಮಿ ಪೂರ್ತಿ ಹಸನು ಮಾಡ್ತಾನೆ. ಬಂದು ಹೆಂಡ್ತಿ ಹತ್ರ ಹೇಳ್ತಾನೆ, ಏ ಹುಡುಕ್ದೆ ಕಣೆ, ಎಲ್ಲೂ ಬಂಗಾರ ಸಿಗಲೇ ಇಲ್ಲ ಅಂತ ಹೇಳ್ತಾನೆ. ಅಯ್ಯೋ ಏನು ಮಾಡೋದು, ಹೆಂಗೋ ಭೂಮಿ ಅಗದ್ಬಿಟ್ಟಿದ್ದೀರ, ಬೀಜನ ಬಿತ್ತಿ ಅಂತ ಹೇಳ್ತಾಳೆ. ಅದಕ್ಕೊಂದು ಸರಿ ಅಂತ ಅಂದ್ಬಿಟ್ಟು ಗೋಧಿ ಬೀಜನ ಬಿತ್ತುತ್ತಾನೆ. ಅದು ಬೆಳೆ ಚೆನ್ನಾಗಿ ಬೆಳೆದು ನಿಂತ್ಕೊಳುತ್ತೆ. ಒಂದು ದಿವಸ ಏನು ಮಾಡ್ತಾನೆ, ಅವ್ನು ಇಲ್ಲದೇ ಇದ್ದಾಗ ಅವನ ಹೆಂಡ್ತಿ ಬೆಳೆ ಎಲ್ಲ ಕಟ್ ಮಾಡಿಸಿ ಅದನ್ನು ಮಾರಿ ಬಂಗಾರದ ನಾಣ್ಯ ಎಲ್ಲ ಒಂದು ಚೀಲದಲ್ಲಿ ತುಂಬಿಟ್ಟು ಮನೇಲಿ ತಂದು ಇಡ್ತಾಳೆ. ಇವನು ಮನೆಗೆ ಬಂದು ನೋಡ್ತಾನೆ, ಬಂಗಾರದ ನಾಣ್ಯ ಇದೆ, ಎಲ್ಲಿಂದ ಬಂತು ಅಂತ ಹೆಂಡ್ತಿ ಕೇಳ್ತಾನೆ. ಇದೆಲ್ಲ ನೀವು ಕಷ್ಟಪಟ್ಟಿದ್ದು, ಭೂಮಿ ತಾಯಿ ಕೊಟ್ಟಿದ್ದು ಅಂತ ಅವನ ಹೆಂಡ್ತಿ ಹೇಳ್ತಾಳೆ. ಆವಾಗ ಅವನಿಗೆ ಅರ್ಥ ಆಗುತ್ತೆ, ಶ್ರಮದಿಂದ ಫಲಿತಾಂಶನೂ ಕೂಡ ಇದೆ ಅಂತ ತಿಳ್ಕೊತಾನೆ. ಸಂತೋಷದಿಂದ ಕೆಲಸ ಮಾಡೋದನ್ನ ಕಲ್ತ್ಕೊತಾನೆ. ಅವತ್ತಿಂದ ಅವನು ಯಾವತ್ತೂ ಸೋಂಬೇರಿ ಆಗೋದೇ ಇಲ್ಲ. ಈ ಕತೆ ಏನಪ್ಪ ಹೇಳುತ್ತೆ ಅಂತಂದರೆ, ನೀತಿನ ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಕತೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.